ಅಯ್ಯೋ ಸ್ಟುಪಿಡ್ ಗರ್ಲ್, ಅಕ್ಷರ ನನ್ನ ಫ್ರೆಂಡ್ ಅಲ್ಲ. ನನ್ನ ಫ್ರೆಂಡ್ ಸತ್ ಹೋಗಿದ್ದಾಳೆ. ನಿಜ ಹೇಳಬೇಕು ಅಂದ್ರೆ ಅವಳು ಬರೀ ಅಕ್ಷರಳಂತೆ ಕಾಣ್ತಾಳೆ. ನಾನು ಅಕ್ಷರನ ಹಿಪ್ನೋಟೈಸ್ ಮಾಡ್ಸಿದ್ದೀನಿ, ಮತ್ತೆ ಅವಳು ನನ್ನ ಫ್ರೆಂಡ್ ಅಂತ ಅವಳಿಗೆ ಅನ್ಸುವಂತೆ ಮಾಡಿದ್ದೀನಿ. ವಾಸ್ತವವಾಗಿ ಅವಳು ನನ್ನ ಫ್ರೆಂಡ್ ಅಲ್ವೇ ಅಲ್ಲ. ನನಗೆ ಬರೀ ರುದ್ರನನ್ನ ನಾಶ ಮಾಡೋಕೆ ಈ ಹುಡುಗಿ ಅಗತ್ಯ ಇತ್ತು. ಈಗ ನಿನಗೆ ಅರ್ಥ ಆಯ್ತಾ? ಅವಳು ನನ್ನ ಫ್ರೆಂಡ್ ಅಲ್ಲ, ಮತ್ತೆ ನಾನು ನಿನ್ನನ್ನು ಪ್ರೀತಿಸ್ತಿಲ್ಲ. ನನ್ನನ್ನ ಒಬ್ಬನನ್ನೇ ಬಿಡು, ಮತ್ತೆ ಇಲ್ಲಿಂದ ಹೊರಗಡೆಗೆ ಹೋಗು ಅಂತ ಅಂತಾನೆ ಅರ್ಜುನ್. ಅರ್ಜುನ್ ಈ ಬಾರಿ ಕೋಪದಲ್ಲಿ ಸ್ನೇಹಗೆ ಎಲ್ಲವನ್ನ ಹೇಳಿದ್ದ. ಸ್ನೇಹ ಕಣ್ಣುಗಳಲ್ಲಿ ಕಣ್ಣೀರಿತ್ತು, ಮತ್ತೆ ಅವಳು ಅರ್ಜುನನ್ನ ನೋಡ್ತಿದ್ಲು. ಅರ್ಜುನ್ ಈಗ್ಲೇ ಇದೆಲ್ಲ ಸುಳ್ಳು ಅಂತ ಹೇಳಿ ಅಂತ ಅವಳು ಬಯಸ್ತಿದ್ಲು. ಆದ್ರೆ ಅರ್ಜುನ್ ಒಂದ್ಸಲ ಕೂಡ ಅವಳ ಕಡೆಗೆ ನೋಡ್ಲಿಲ್ಲ. ಸ್ನೇಹಾಳ ಕಾಲುಗಳು ನಡುಗಿದ್ವು, ಮತ್ತೆ ಅವಳು ಅಲ್ಲಿಂದ ಓಡ್ ಹೋದ್ಲು. ಅವಳಿಗೆ ಮೊದಲು ಅರ್ಜುನ್ ಇದನ್ನೆಲ್ಲ ಕೋಪದಲ್ಲಿ ಹೇಳ್ತಿದ್ದಾನೆ ಅಂತ ಅನ್ನಿಸ್ತಿತ್ತು. ಆದ್ರೆ ಅವನ ಕಣ್ಣುಗಳಲ್ಲಿ ಮತ್ತೆ ಅವನ ಬಿಹೇವಿಯರ್ ನೋಡಿದ್ರೆ ಅವನು ಇದನ್ನೆಲ್ಲ ಕೋಪದಲ್ಲಿ ಹೇಳ್ತಿದ್ದಾನೆ ಅಂತ ಅನ್ನಿಸ್ತಿರ್ಲಿಲ್ಲ. ಸ್ನೇಹಾಳ ಮನಸ್ಸು ತುಂಬಿ ಬಂತು. ಅವಳಿಗೆ ತನ್ನ ಜೊತೆಗೆ ಇಷ್ಟು ದೊಡ್ಡ ಮೋಸ ಆಗಿದೆ ಅಂತ ನಂಬೋಕೆ ಸಾಧ್ಯ ಆಗ್ತಿರ್ಲಿಲ್ಲ. ಅವಳ ಉಸಿರು ನಿಂತಿತ್ತು, ಮತ್ತೆ ಅವಳು ಅಲ್ಲಿಂದ ಫಾಸ್ಟ್ ಆಗಿ ಹೊರಗಡೆ ಹೋಗೋಕೆ ಬಯಸಿದ್ಲು. ಅವಳು ಹೇಗೋ ತನ್ನ ಸ್ಕೂಟಿನ ಸ್ಟಾರ್ಟ್ ಮಾಡಿ ರಸ್ತೆಯಿಂದ ಸ್ವಲ್ಪ ದೂರದಲ್ಲಿರೋ ಒಂದು ಕಂದಕದ ಹತ್ರ ನಿಲ್ಸಿದ್ಲು. ಅವಳು ಏನ್ ಮಾಡ್ತಿದ್ದಾಳೆ ಅಂತ ಅವಳಿಗೆ ಅರ್ಥ ಆಗ್ತಿರ್ಲಿಲ್ಲ. ಅವಳು ಕಂದಕದ ಮುಂದೆ ನಿಂತು ಜೋರಾಗಿ ಅಳ್ತಿದ್ಲು. ಅರ್ಜುನ್ ಇಷ್ಟು ದಿನಗಳಲ್ಲಿ ಅವಳ ಜೊತೆಗೆ ತುಂಬಾ ಚೆನ್ನಾಗಿ ನಡ್ಕೊಂಡಿದ್ದ, ಮತ್ತೆ ಅವಳಿಗೆ ತುಂಬಾ ಸಂತೋಷವನ್ನ ಕೂಡ ಕೊಟ್ಟಿದ್ದ. ಅವಳು ಆ ಎಲ್ಲಾ ವಿಷಯಗಳನ್ನ ಪ್ರೀತಿ ಅಂತ ತಿಳ್ಕೊಂಡಿದ್ದು ದೊಡ್ಡ ತಪ್ಪಾಗಿತ್ತು. ಆದ್ರೆ ಅವಳು ತನ್ನ ಹೃದಯವನ್ನ ಹೇಗ್ ನಿಯಂತ್ರಿಸೋಕ್ ಸಾಧ್ಯ? ಅವಳು ಆ ಹುಡುಗನನ್ನ ಪ್ರೀತಿಸೋಕೆ ಪ್ರಾರಂಭಿಸಿದ್ಲು. ಹೃದಯ ಒಡೆಯೋದು ಅಂದ್ರೆ ಏನು ಅಂತ ಅವಳಿಗೆ ಇಂದು ಮೊದಲ ಬಾರಿಗೆ ಗೊತ್ತಾಯ್ತು. ಅವಳು ಜೋರಾಗಿ ಕಿರಿಚ್ತಾ ಇದ್ಲು, ಮತ್ತೆ ಅವಳ ಕಾಲುಗಳು ತಾನಾಗಿ ಕಂದಕದ ಕಡೆಗೆ ಸಾಕ್ತಾ ಇದ್ವು. ಅವಳು ಇಂದು ಸತ್ರು ಕೂಡ ಅವಳಿಗೆ ಯಾವುದೇ ನೋವು ಆಗೋದಿಲ್ಲ. ಈ ಸಾವಿಗೆ ನೋವು ಅವಳ ಹೃದಯ ಒಡೆದ ನೋವಿಗಿಂತ ತುಂಬಾ ಕಡಿಮೆ ಆಗಿರುತ್ತೆ. ಆದ್ರೆ ಅವಳು ತನ್ನ ಹೆಜ್ಜೆಗಳನ್ನ ಮುಂದೆ ಇಟ್ಟ ತಕ್ಷಣ ಮತ್ತೆ ಅವಳು ಹಾರೋಕೆ ಹೋಗ್ತಿದ್ದಂತೆ ಯಾರೋ ಹಿಂದಿನಿಂದ ಅವಳ ಕೈ ಹಿಡಿದ್ರು. ಸ್ವಲ್ಪ ಸಮಯದ ನಂತರ ಅವಳು ಯಾರೋ ಒಬ್ಬರ ತೋಳುಗಳಲ್ಲಿ ಇದ್ಲು. ಅವಳು ಕಣ್ಣುಗಳನ್ನ ಮೇಲೆತ್ತಿ ನೋಡ್ತಿದ್ಲು. ಅವನು ಒಬ್ಬ ಹ್ಯಾಂಡ್ಸಮ್ ಹುಡುಗನಾಗಿದ್ದ. ಅವನನ್ನ ನೋಡಿದ ತಕ್ಷಣ ಅವಳಿಗೆ ಅವನನ್ನ ಎಲ್ಲೋ ನೋಡಿದ್ದೀನಿ ಅಂತ ಅನ್ನಿಸ್ತು. ಆದ್ರೆ ಅವಳು ಈ ಟೈಮಲ್ಲಿ ಅದ್ರ ಬಗ್ಗೆ ಹೆಚ್ಚಿಗೆ ಗಮನ ಕೊಡ್ಲಿಲ್ಲ. ಅವಳು ಆ ಹುಡುಗನಿಂದ ದೂರ ಹೋಗ್ತಾ, ಬಿಡಿ ನನ್ನನ್ನ, ಬಿಡಿ, ನಾನ್ ಸಾಯೋಕೆ ಬಿಡಿ ಅಂತ ಹೇಳ್ತಿದ್ಲು.
ನೀನೇನು ಹುಚ್ಚಿ ಆಗಿದ್ಯಾ? ನೀನ್ ಯಾಕೆ ಸಾಯೋಕ್ ಬಯಸ್ತಿದ್ಯಾ ಅಂತ ಆ ಹುಡುಗ ಕೇಳಿದಾಗ ಸ್ನೇಹ ಜೋರಾಗಿ ಅಳೋಕೆ ಪ್ರಾರಂಭಿಸಿದ್ಲು. ಪ್ಲೀಸ್ ಬಿಡಿ ನನ್ನನ್ನ, ನಾನು ಸಾಯ್ಬೇಕು ಬಿಡಿ ಅಂದ್ಲು. ನೀನ್ ನಿಜವಾಗ್ಲೂ ಹುಚ್ಚಿ ಆಗಿದ್ಯಾ ಅಂದ. ಆದ್ರೆ ಆ ಹುಡುಗ ಅವಳನ್ನ ಬಿಡ್ಲಿಲ್ಲ. ತಾಳ್ಮೆಯಿಂದ ಇರು ಅಂತ ಆ ಹುಡುಗ ಸ್ನೇಹಗೆ ಸಮಾಧಾನ ಹೇಳಿದಾಗ ಅವಳು ಅವನ ತೋಳುಗಳಲ್ಲೇ ಜೋರಾಗಿ ಅಳೋಕೆ ಪ್ರಾರಂಭಿಸಿದ್ಲು. ಈಗ ಅವಳು ಅವನ ಎದೆಗೆ ಅಂಟ್ಕೊಂಡಿದ್ಲು ಮತ್ತೆ ಜೋರಾಗಿ ಅಳ್ತಿದ್ಲು. ಅವನು ನನ್ನನ್ನು ಪ್ರೀತಿಸ್ತಿರ್ಲಿಲ್ಲ, ಅವನು ನನ್ನನ್ನು ಬಳಸ್ಕೊಂಡ, ಅವನು ಬರೀ ಅವನ ಉಪಯೋಗಕ್ಕಾಗಿ ನನ್ನನ್ನು ಪ್ರೀತಿಸ್ತಾ ಅಂತ ಸ್ನೇಹ ಅಳ್ತಾ ಹೇಳಿದ್ಲು. ಓ, ಹಾಗಾದ್ರೆ ನಿನ್ ಹೃದಯ ಒಡೆದಿದೆ. ಆದ್ರೆ ಇದ್ರರ್ಥ ನೀನು ಸಾಯಕ್ ಹೋಗ್ಬೇಕು ಅಂತ ಅಲ್ವಲ್ಲ? ನಿನ್ನ ಜೀವನದಲ್ಲಿ ಅವನ್ ಮಾತ್ರ ಉಳ್ದಿದಾನ? ಅವನ ಸಹಾಯದಿಂದ ನೀನು ನಿನ್ ಜೀವನ ನಡೆಸ್ತಿದ್ಯಾ? ನಿನ್ನ ಅಪ್ಪ ಅಮ್ಮ ಇಲ್ವಾ? ನಿನ್ನನ್ನ ಪ್ರೀತಿಸೋ ನಿನ್ನ ಆತ್ಮೀಯರು ಇಲ್ವಾ? ನಿನ್ನ ಜೀವನದಲ್ಲಿ ಅವನ್ ಮಾತ್ರ ಒಬ್ನೇ ಇದಾನ? ಅವನ್ ಸಹಾಯದಿಂದ ನೀನು ಇಂದಿನವರೆಗೆ ಬದುಕ್ತಾ ಇದೀಯಾ ಅಂದ ಅವನು. ಆ ಮನುಷ್ಯ ಅವಳಿಗೆ ಸಮಾಧಾನ ಹೇಳಿದಾಗ ಸ್ನೇಹ ಸುಮ್ಮನಾದ್ಲು. ಅವಳಿಗೆ ತನ್ನ ಅಪ್ಪ ಅಮ್ಮ ಅವಳನ್ನ ಎಷ್ಟು ಪ್ರೀತಿಸ್ತಾರೆ ಅಂತ ನೆನಪಾಯ್ತು. ಅವಳ ಪ್ರತಿಯೊಂದು ಇಚ್ಛೆಯನ್ನು ಪೂರ್ಣಗೊಳಿಸ್ತಾರೆ. ಮತ್ತೆ ಅವಳ ಸ್ನೇಹಿತರು ಅಕ್ಷರ ಮತ್ತೆ ತನು ಅವಳ ಮೇಲೆ ಜೀವವನ್ನೇ ಇಟ್ಟಿದ್ದಾರೆ. ಅವಳು ಮೊದಲು ಆ ಹುಡುಗನ ಕಾರಣದಿಂದ ಅಕ್ಷರ ಜೊತೆಗೆ ಕೆಟ್ಟದಾಗಿ ನಡ್ಕೊಂಡಿದ್ದಾಳೆ. ಅವಳು ಹೇಗೆ ಒಬ್ಬ ಹುಡುಗನ ಹಿಂದೆ ಎಷ್ಟು ಹುಚ್ಚಿ ಆಗಿದ್ಲು, ತನ್ನ ಜೀವವನ್ನೇ ಕಳ್ಕೊಳ್ಳೋಕೆ ಹೋಗಿದ್ಲು ಅಂತೆಲ್ಲ ಯೋಚಿಸ್ತಾ ಸ್ವಲ್ಪ ಸಮಯದವರೆಗೆ ಸ್ನೇಹ ಇದೇ ರೀತಿ ಅಳ್ತಾ ಇದ್ಲು. ಆದ್ರೆ ಆಮೇಲೆ ಸ್ವಲ್ಪ ಸಮಯದ ನಂತರ ಅವಳು ಸಾಕಷ್ಟು ಮಟ್ಟಿಗೆ ಸುಮ್ಮನಾದ್ಲು. ಅವಳು ಇನ್ನೂ ಆ ವ್ಯಕ್ತಿಗೆ ಅಂಟುಕೊಂಡೇ ಇದ್ಲು ಮತ್ತೆ ನೆಮ್ಮದಿ ಪಡಿತಿದ್ಲು. ಆಗ ಆ ವ್ಯಕ್ತಿ ನಿಧಾನವಾಗಿ ಹೋಗೋಣ ಈಗ ಅಂತ ಹೇಳ್ದ. ಸ್ನೇಹ ತನ್ನ ಕುತ್ತಿಗೆನ ಸರಿ ಅನ್ನುವಂತೆ ಅಲ್ಗಾಡ್ಸಿದ್ಲು. ಅದರ ನಂತರ ಅವಳು ಆ ಮನುಷ್ಯನಿಂದ ದೂರ ಸರಿದು ಅವನ ಮುಖವನ್ನ ಗಮನದಿಟ್ಟು ನೋಡಿದ್ಲು. ಆಮೇಲೆ ನನಗೆ ಹೀಗೆ ಯಾಕೆ ಅನ್ನಿಸ್ತದೆ, ನಾನು ನಿಮ್ಮನ್ನ ಎಲ್ಲೋ ನೋಡಿದ್ದೀನಿ ಅಂತ ಕೇಳಿದ್ಲು. ಹೌದು, ನಾವು ಮೊದಲು ಸಿಕ್ಕಿದ್ದೀವಿ. ನಾನು ರುದ್ರದೇವ್ ಅವರ ಪರ್ಸನಲ್ ಸೆಕ್ರೆಟರಿ ಮತ್ತೆ ನನ್ನ ಹೆಸರು ಕಾರ್ತಿಕ್. ಬಹುಶಃ ನೀವು ಅಲ್ಲಿ ನನ್ನನ್ನು ನೋಡಿರಬಹುದು. ನಾನು ಒಂದಿನ ಕಾಲೇಜಿಗೆ ಬಂದಿದ್ದೆ ಅಂದ ಅವನು. ಆ ಮನುಷ್ಯ ಹೀಗೆ ಹೇಳಿದಾಗ ಸ್ನೇಹಗೆ ಏನೋ ನೆನಪಾಯ್ತು. ಅದಕ್ಕೆ ಅವಳಿಗೆ ಆ ಮನುಷ್ಯ ಪರಿಚಿತನಂತೆ ಕಾಣಿಸ್ತಿದ್ದ. ಅದರ ನಂತರ ಕಾರ್ತಿಕ್ ತನ್ನ ಜೇಬ್ನಿಂದ ಕರ್ಚೀಫ್ ತೆಗೆದು ಸ್ನೇಹ ಕಡೆಗೆ ತೋರಿಸ್ತಾ, ಇದನ್ ತಗೊಂಡು ಒರೆಸ್ಕೊ ಅಂತ ಹೇಳ್ದ. ಸ್ನೇಹ ತನ್ನ ಕೈಯಿಂದ ಕಣ್ಣೀರನ್ನ ಒರೆಸ್ಕೊಂಡು, ಇಲ್ಲ ನನ್ನ ಹತ್ರ ಇದೆ ಅಂತ ಹೇಳಿದ್ಲು. ನಾನು ಕಣ್ಣೀರಿನ ಬಗ್ಗೆ ಮಾತಾಡ್ತಿಲ್ಲ, ನಿನ್ ಮೂಗ್ನಿಂದ ಸೋರ್ತಿದ್ಯಲ್ಲ ಅದನ್ನ ಅಂತ ಕಾರ್ತಿಕ್ ಹೇಳ್ದಾಗ ಸ್ನೇಹ ತಕ್ಷಣ ಅವನಿಂದ ಕರ್ಚೀಫ್ ಕಿತ್ಕೊಂಡು ಅವನನ್ನ ಗುರಾಯಿಸಿ ನೋಡೋಕೆ ಶುರು ಮಾಡಿದ್ಲು.
Thanks ನನ್ನನ್ನು ಉಳಿಸಿದ್ದಕ್ಕಾಗಿ ಅಂತ ಸ್ನೇಹ ಹೇಳಿದ್ಲು. ಅವಳು ನಿಜವಾಗ್ಲು ಕಾರ್ತಿಕ್ಗೆ ಕೃತಜ್ಞಳಾಗಿದ್ಲು. ಯಾಕೆ ಅಂದ್ರೆ ಇವತ್ತು ಅವ್ನು ಬರ್ದೇ ಇದ್ದಿದ್ರೆ ಅವಳು ಏನ್ ಮಾಡ್ತಿದ್ಲೋ ಗೊತ್ತಿಲ್ಲ. ಇದರಲ್ಲಿ thanks ಹೇಳುವಂಥದ್ದು ಏನೂ ಇಲ್ಲ. ನಾನು ಇಲ್ಲಿ ಹೋಗ್ತಿದ್ದೆ ಅಷ್ಟೆ. ನನ್ನ ಕಣ್ಣು ಹಠಾತ್ತನೆ ನಿನ್ನ ಮೇಲೆ ಬಿತ್ತು. ಅದಕ್ಕೆ ನಾನು ಬೇಗನೆ ಇಲ್ಲಿ ಬಂದೆ. ನೀನೀಗ ಚೆನ್ನಾಗಿದ್ಯಾ? ನೀನು ಒಬ್ಳೆ ಮನೆಗೆ ಹೋಗೋಕೆ ಸಾಧ್ಯನಾ ಅಥವಾ ನಾನೇ ನಿನ್ನನ್ನ ಬಿಟ್ಬಿಡ್ಲಾ ಅಂತ ಕಾರ್ತಿಕ್ ಕೇಳ್ದ. ಇಲ್ಲ, ಈಗ ನಾನು ಚೆನ್ನಾಗೇ ಇದ್ದೀನಿ, ಈಗ ನಾನು ಹೋಗ್ತೀನಿ ಅಂತ ಸ್ನೇಹ ಹೇಳಿದ್ಲು. ಕಾರ್ತಿಕ್ ಕೂಡ ತನ್ನ ಕುತ್ತಿಗೆನ ಸರಿ ಅಂತ ಅಲ್ಗಾಡಿಸ್ದ. ಆದ್ರೆ ಆಗ್ಲೇ ಸ್ನೇಹಗೆ ಅರ್ಜುನ್ ಮಾತು ನೆನಪಾಯ್ತು. ಮತ್ತೆ ಅವಳು ಹೋಗುವಾಗ ಕಾರ್ತಿಕ್ ತೋಳನ್ನ ಹಿಡ್ಕೊಂಡ್ಲು. ಏನಾಯ್ತು ಅಂತ ಕೇಳ್ದ ಕಾರ್ತಿಕ್. ನಾನ್ ನಿಮ್ ಜೊತೆಗೆ ಸ್ವಲ್ಪ ಮಾತಾಡ್ಬೇಕು ಅಂತ ಹೇಳಿದ್ಲು ಸ್ನೇಹ. ಸ್ವಲ್ಪ ಸಮಯದ ನಂತರ ಕಾರ್ತಿಕ್ ತನ್ನ ಮುಂದೆ ಇರೋ ಕಂದಕದಲ್ಲಿ ತನ್ನ ಮುಂದೆ ಇರೋ ಕಲ್ಲುಗಳನ್ನ ಎಸೆತಿದ್ದ. ಸ್ನೇಹ ಈಗ ತಾನೇ ಹೇಳಿದ ವಿಷಯಗಳು ತುಂಬಾ ಆಘಾತಕಾರಿ ಆಗಿದ್ವು. ಅವನಿಗೆ ಬರೀ ಅರ್ಜುನನ್ನ ತನ್ನ ಬಾಸೆ ಬ್ಯಾಂಕ್ ದಿವಾಳಿ ಮಾಡಿಸಿದ್ದಾರೆ ಅಂತ ಗೊತ್ತಿತ್ತು. ಆದ್ರೆ ಅಕ್ಷರ ಮೇಡಮ್ ಜೊತೆಗೆ ಇಷ್ಟು ದೊಡ್ಡ ಸಮಸ್ಯೆ ನಡೀತಿದೆ ಅಂತ ಅವನಿಗೆ ಗೊತ್ತಿರ್ಲಿಲ್ಲ. ಅವನು ಯೋಚನೆಯಲ್ಲಿ ಮುಳುಗಿದ್ದನ್ನ ನೋಡಿ ಸ್ನೇಹ ಅವನನ್ನ ಅಲಗಾಡ್ಸಿ, ಎಲ್ ಕಳೆದು ಹೋದ್ರಿ ನೀವು? ನಿಮ್ಗಿದ್ರ ಬಗ್ಗೆ ಏನಾದ್ರೂ ಗೊತ್ತಾ ಅಂತ ಕೇಳಿದ್ಲು. ಸ್ನೇಹ ಅಲಗಾಡಿಸಿದಾಗ ಕಾರ್ತಿಕ್ ತನ್ನ ಆಲೋಚನೆಗಳಿಂದ ಹೊರಗಡೆಗೆ ಬಂದ ಮತ್ತೆ ಹೇಳೋಕೆ ಪ್ರಾರಂಭಿಸ್ದ. ಅರ್ಜುನ್ ಅವರಿಗೆ ಮೊದಲಿನಿಂದಲೂ ರುದ್ರ ಸರ್ ಜೊತೆಗೆ ದ್ವೇಷ ಇತ್ತು. ಅದಕ್ಕೋಸ್ಕರನೇ ಅವರು ಅವನನ್ನ ಬ್ಯಾಂಕ್ ದಿವಾಳಿ ಮಾಡಿಸಿದ್ರು. ಆದ್ರೆ ಅಕ್ಷರ ಮೇಡಮ್ ಜೊತೆಗೆ ಇಷ್ಟೆಲ್ಲ ಆಗಿದೆ, ಇದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಮತ್ತೆ ರುದ್ರ ಸರ್ ಸ್ವಭಾವವು ಅಂಥದ್ದಲ್ಲ. ಅವರು ನನಗೆ ಪರ್ಸನಲ್ ಆಗಿ ಇದೆಲ್ಲವನ್ನ ಹೇಳ್ತಾರೆ ಅಂತ. ಆದ್ರೆ ನೀನ್ ಹೇಳ್ದಂತೆ ಅರ್ಜುನ್ ನಿನ್ ಜೊತೆಗೆ ಅಕ್ಷರನ ಹಿಪ್ನೋಟೈಸ್ ಮಾಡಿಸಿದಾನೆ ಅಂತ ಹೇಳಿದ್ದು ನಿಜ ಇರಬಹುದು. ಯಾಕೆಂದ್ರೆ ನಿನ್ನೆ ಬಾಸ್ ವಿದೇಶದಿಂದ ಒಬ್ಬ ದೊಡ್ಡ ಮನೋವೈದ್ಯರನ್ನ ಇಲ್ಲಿ ಕರ್ಸಿದ್ರು. ಮೊದಲು ರುದ್ರ ಸರ್ಗೆ ಒಬ್ಬ ಮನೋವೈದ್ಯರ ಅಗತ್ಯ ಯಾಕೆ ಬೀಳ್ತು ಅಂತ ನಂಗೆ ಅರ್ಥ ಆಗ್ತಿರ್ಲಿಲ್ಲ. ಆದ್ರೆ ಈಗ ಬಹುಶಃ ನನಗೆ ನೀನ್ ಹೇಳಿದ್ದೆಲ್ಲ ಕನೆಕ್ಟ್ ಮಾಡೋಕೆ ಸಾಧ್ಯ ಆಗ್ತಿದೆ ಅಂದ. ಕಾರ್ತಿಕ್ ಮಾತನ್ನ ಕೇಳಿ ನಂತರ ಸ್ನೇಹ ಆತಂಕದಿಂದ, ಅಕ್ಷರ ಚೆನ್ನಾಗಿರ್ತಾಳಲ್ವಾ ಅಂತ ಕೇಳಿದ್ಲು. ನಾನ್ ನಿಂಗೆ ಬೇಗನೆ ಎಲ್ಲಾನು ತಿಳ್ಕೊಂಡು ಹೇಳ್ತೀನಿ, ನೀನು ನನಗೆ ನಿನ್ನ ನಂಬರ್ ಕೊಡು ಅಂದ ಕಾರ್ತಿಕ್. ಸ್ನೇಹ ಕೂಡ ಆಮೇಲೆ ಫಾಸ್ಟ್ ಆಗಿ ಕಾರ್ತಿಕ್ಗೆ ತನ್ನ ನಂಬರ್ ಕೊಟ್ಲು. ಅವ್ರು ಹೋಗ್ತಿದ್ದಾಗ ಸ್ನೇಹಗೆ ಕಾರ್ತಿಕ್ ಈಗ ತಾನೇ ಹೇಳಿದ ಮಾತು ನೆನಪಾಯ್ತು. ನಿಲ್ಲಿ, ನೀವು ಈಗ ತಾನೇ ಅರ್ಜುನನ್ನ ರುದ್ರ ಅವರು ದಿವಾಳಿ ಮಾಡಿಸಿದ್ದಾರೆ ಅಂತ ಹೇಳಿದ್ಯಲ್ಲ ಅಂತ ಕೇಳಿದ್ಲು. ಹೌದು, ಅವರೇ ನನ್ಗೆ ಈ ಕೆಲ್ಸನ ಒಪ್ಸಿದ್ರು ಅಂತ ಕಾರ್ತಿಕ್ ಹೇಳಿದಾಗ ಸ್ನೇಹ ಅವನನ್ನ ಆಶ್ಚರ್ಯದಿಂದ ನೋಡಿದ್ಲು. ಆಮೇಲೆ ಅವಳ ಮುಖದ ಮೇಲೆ ಒಂದು ನಗು ಮೂಡಿತು.
ಅಂದ್ರೆ ನನ್ನ ಕಣ್ಮುಂದೆ ಅರ್ಜುನ್ನ ನಿಜವಾದ ಮುಖ ತೋರ್ಸೋದ್ರಲ್ಲಿ ನಿನ್ನ ಪಾತ್ರವು ದೊಡ್ಡದಿದೆ ಅಂತ ಹೇಳಿ ಅವಳು ಬೇಗನೆ ಕಾರ್ತಿಕ್ನ ಕೆನ್ನೆಗೆ ಒಂದು ಮುತ್ತು ಕೊಟ್ಲು. ಕಾರ್ತಿಕ್ ಆಶ್ಚರ್ಯದಿಂದ ತನ್ನ ಜಾಗದಲ್ಲೇ ನಿಂತಿದ್ದ. ಸ್ನೇಹ ತನ್ನ ಸ್ಕೂಟಿ ಹತ್ರಕ್ಕೆ ಹೋಗಿ ಫಾಸ್ಟಾಗಿ ಸ್ಕೂಟಿನ ಸ್ಟಾರ್ಟ್ ಮಾಡಿ ಅಲ್ಲಿಂದ ಹೊರಟು ಹೋದ್ಲು. ಆದ್ರೆ ಕಾರ್ತಿಕ್ ಇನ್ನೂ ತನ್ನ ಜಾಗದಲ್ಲಿಯೇ ಗೊಂಬೆಯಂತೆ ನಿಂತಿದ್ದ. ಅಕ್ಷರಾಗೆ ಇನ್ನೂ ಎಚ್ಚರ ಆಗಿರ್ಲಿಲ್ಲ. ರುದ್ರ ಅವಳ ಪಕ್ಕದಲ್ಲೇ ಕೂತಿದ್ದ. ಅವನು ತನ್ನ ಲ್ಯಾಪ್ಟಾಪ್ ತೆರೆದು ಕೆಲವು ಇಂಪಾರ್ಟೆಂಟ್ ಕೆಲಸಗಳನ್ನ ಮಾಡ್ತಿದ್ದ. ಅವನ ಕಣ್ಣುಗಳಲ್ಲಿ ಯಾವುದೇ ಭಾವನೆಗಳಿರ್ಲಿಲ್ಲ. ಆಗಾಗ ಅವನ ದೃಷ್ಟಿ ಅಕ್ಷರಳ ಕಡೆಗೆ ಹೋಗ್ತಿತ್ತು. ಅವಳಿಗೆ ಎಚ್ಚರ ಬಂದ ನಂತರ ಅವಳು ಸಾಕಷ್ಟು ಗುಣಮುಖಳಾಗ್ತಾಳೆ ಅಂತ ಅವನಿಗೆ ನಂಬಿಕೆ ಇತ್ತು. ಸ್ವಲ್ಪ ಸಮಯದ ನಂತರ ಅಕ್ಷರಳ ಕಣ್ಣುಗಳು ತೆರೆಯೋಕೆ ಶುರುವಾದವು. ಅವಳು ನಿಧಾನವಾಗಿ ಕಣ್ಣು ತೆರೆದು ರುದ್ರ ತನ್ನ ಪಕ್ಕದಲ್ಲೇ ಕೂತಿರೋದನ್ನ ನೋಡಿದ್ಲು. ನೀನು ಏನ್ ಮಾಡ್ತಿದ್ಯಾ ಅಂತ ರುದ್ರನನ್ನ ಕೇಳಿದ್ಲು. ಅವಳ ಮುಖದ ಮೇಲೆ ಒಂದು ಮುದ್ದಾದ ನಗು ಇತ್ತು. ಏನಿಲ್ಲ, ರುದ್ರ ಉತ್ತರಿಸ್ದ. ಅಕ್ಷರಗೆ ಹಿಂದಿನದೆಲ್ಲ ನೆನಪಿಲ್ಲ ಅಂತ ಅವನಿಗೆ ಅರ್ಥ ಆಯ್ತು. ಯಾಕೆ ಅಂದ್ರೆ ಮೊದ್ಲು ಇದ್ದವಳು ಅಂತರ ಆಗಿದ್ಲು, ಮತ್ತೆ ಈಗ ಇರೋಳು ಅಕ್ಷರ. ಡಾಕ್ಟರ್ನ ಸಂಮೋಹನ ಅಂದ್ರೆ ಹಿಪ್ನೋಟಿಸಮ್ನ ಪರಿಣಾಮ ಸ್ವಲ್ಪವಾದ್ರೂ ಆಗಿತ್ತು. ಅದು ಅಕ್ಷರ ಮುಖದಲ್ಲಿ ಸ್ಪಷ್ಟವಾಗಿ ಕಾಣಿಸ್ತಿತ್ತು. ಅಕ್ಷರ ಥಟ್ಟನೆ ರುದ್ರನ್ ಮೇಲೆ ಹಾರಿ ಅವನನ್ನ ತಪ್ಕೊಂಡು, ನೀನು ಇತ್ತೀಚೆಗೆ ನನ್ನಿಂದ ಯಾಕಷ್ಟು ದೂರ ಇರ್ತೀಯ ಅಂತ ಕೇಳಿದ್ಲು. ರುದ್ರಂಗೆ ಉತ್ತರ ಕೊಡೋಕೆ ಪದಗಳೇ ಇರ್ಲಿಲ್ಲ. ಅವನು ಅವಳಿಂದ ದೂರ ಇರ್ತಾನ? ಒಂದು ವ್ಯಂಗ್ಯ ಭರಿತ ನಗು ಅವನ ಮುಖದ ಮೇಲೆ ಬಂತು. ಆದ್ರೆ ಅವನು ಏನು ಹೇಳಲಿಲ್ಲ. ಅವನು ಅಕ್ಷರಳ ಕೂದಲಿನ ಮೇಲೆ ಕೈ ಆಡಿಸಿ ರೆಸ್ಟ್ ತಗೋ ಅಂತ ಹೇಳ್ದ. ನಾನು ತುಂಬಾ ನಿದ್ರೆ ಮಾಡಿದೀನಿ, ಈಗ ನಂಗೆ ರೆಸ್ಟ್ ಬೇಡ, ನಾನು ಓದ್ಬೇಕು, ನನ್ನ ಎಕ್ಸಾಮ್ಸ್ ಹತ್ರ ಬರ್ತೀವಿ ಅಂತ ಅಕ್ಷರ ಆತಂಕದಿಂದ ಹೇಳಿದ್ಲು. ಸರಿ, ನೀನು ಓದು, ಆದ್ರೆ ನನ್ನೊಂದು ಕಂಡೀಷನ್ ಇದೆ ಅಂತ ರುದ್ರ ಹೇಳಿದಾಗ ಅಕ್ಷರ ಆಶ್ಚರ್ಯದಿಂದ ಕಂಡೀಷನ್ನ? ಏನ್ ಕಂಡೀಷನ್ ಅಂತ ವಿಚಿತ್ರವಾಗಿ ನೋಡಿದ್ಲು. ಕಂಡೀಷನ್ ಅಂದ್ರೆ ನಿನ್ನ ಎಕ್ಸಾಮ್ಸ್ ಮುಗಿಯೋವರೆಗೂ ನೀನು ನಿನ್ನ ಫೋನ್ ಬಳಸಬಾರ್ದು, ಮತ್ತೆ ನಾನು ಏನ್ ಹೇಳ್ತೀನೋ ಅದನ್ನೇ ಮಾಡ್ಬೇಕು ಅಂತ ಹೇಳ್ದ ರುದ್ರ. ಆದ್ರೆ ಯಾಕೆ? ಅಕ್ಷರ ಕಣ್ಣು ಸಣ್ಣಗೆ ಮಾಡಿ ರುದ್ರನನ್ನ ನೋಡಿ ಮುಖ ಗಂಟಿಕ್ಕಿ ಕೇಳಿದ್ಲು. ನಿನ್ ಬಳಿ ಫೋನ್ ಇಲ್ದಿದ್ದಾಗ ನೀನು ಚೆನ್ನಾಗಿ ಓದ್ತೀಯ ಅಂತ ರುದ್ರ ಶಾಂತವಾಗಿ ಹೇಳ್ದ. ಇಲ್ಲ, ಅದು ನನ್ ಫೋನ್ ಜೊತೆಯೂ ಓದ್ಬಹುದು ಅಂತ ಅಕ್ಷರ ಹೇಳಿದ್ಲು. ಇಲ್ಲ, ಕೊನೆ ಸೆಮಿಸ್ಟರ್ನಲ್ಲಿ ನಿನ್ನ ಗ್ರೇಡ್ಗಳ ಮೇಲೆ ಪರಿಣಾಮ ಬೀರ್ಬೇಕು ಅಂತ ನಿನಗನ್ಸತ್ತಾ? ರುದ್ರ ಹೀಗೆ ಹೇಳ್ದಾಗ ಅಕ್ಷರ ತಲೆಯನ್ನ ಸಂಪೂರ್ಣವಾಗಿ ಇಲ್ಲ ಅನ್ನುವಂತೆ ಅಲ್ಗಾಡ್ಸಿದ್ಲು. ಇಲ್ಲ, ಸರಿ, ನಾನ್ ಫೋನ್ ಬಳಸಲ್ಲ, ನೀನೇ ನನ್ನ ಫೋನ್ನ ನಿನ್ ಹತ್ರನೇ ಇಟ್ಕೋ, ಆದ್ರೆ ಎಕ್ಸಾಮ್ಸ್ ಮುಗಿಯೋವರೆಗೆ ಮಾತ್ರ ಅಂತ ಅಕ್ಷರ ಹೇಳ್ದಾಗ ರುದ್ರ ಅವಳ ಮುಖದ ಮೇಲೆ ಕೈಯಾಡ್ಸಿ, ಸರಿ ಈಗ ಹೋಗಿ ಓದ್ಕೋ ಅಂತ ಹೇಳ್ದ. ಅಕ್ಷರ ಹೋಗೋ ಮೊದ್ಲು ರುದ್ರನ ಕೆನ್ನೆಗೆ ಒಂದು ಮುತ್ತು ಕೊಟ್ಟು ಹೊರಟು ಹೋದ್ಲು.
ರುದ್ರ ಅವಳು ಹೋಗೋದನ್ನ ನೋಡಿ ಅಕ್ಷರ ಮುತ್ತಿಟ್ಟ ಜಾಗವನ್ನ ಮುಟ್ಕೊಂಡ. ನಂತರ ಅವನು ತನ್ನ ಜಾಗದಿಂದ ಎದ್ದ. ಬೆಡ್ನ ಪಕ್ಕದ ಟೇಬಲ್ ಮೇಲಿದ್ದ ಅಕ್ಷರ ಫೋನ್ ತಗೊಂಡು ಅದ್ರಲ್ಲಿ ಏನೋ ಟೈಪ್ ಮಾಡ್ದ. ಈ ಕಡೆ ರಾತ್ರಿ ಸ್ನೇಹ ಸ್ನಾನ ಮಾಡಿ ಹೊರಗಡೆ ಬಂದಾಗ ಅವಳ ಫೋನ್ ರಿಂಗ್ ಆಯ್ತು. ನೋಡಿದ್ರೆ ಅದು ಅನ್ನೋನ್ ನಂಬರ್ ಆಗಿತ್ತು. ಕಾಲ್ ರಿಸೀವ್ ಮಾಡಿ ಹೆಲೋ ಯಾರು ಅಂತ ಹೇಳಿದ್ಲು ಸ್ನೇಹ. ಎದುರಿನಿಂದ ಧ್ವನಿ ಬಂತು. ನಾನು ಮಾತಾಡ್ತಾ ಇರೋದು ಅಂದಾಗ, ನಾನು ಅಂದ್ರೆ ಯಾರು, ಹಂದಿ ಮರಿನಾ ಅಂತ ಸ್ನೇಹ ಕೇಳಿ ನಗಾಕೆ ಶುರು ಮಾಡಿದ್ಲು. ನಾನು ಕಾರ್ತಿಕ್ ಅಂದ ಅವನು ತಡವರಿಸ್ತಾ. ಓ ಕಾರ್ತಿಕ್ ನೀವಾ, ಇದು ಅನ್ನೋ ನಂಬರ್ ಅಲ್ವಾ, ಹಾಗಾಗಿ ಯಾರು ಅಂತ ನನಗೆ ಗೊತ್ತಾಗ್ಲಿಲ್ಲ ಅಂದ್ಲು ಸ್ನೇಹ. It's okay, ನೀನು ಅಕ್ಷರ ಮೇಡಮ್ ಬಗ್ಗೆ ಏನೇನ್ ಹೇಳಿದ್ಯೋ ಅದೆಲ್ಲ ನಿಜ ಅಂತ ಹೇಳೋಕೆ ಫೋನ್ ಮಾಡಿದೆ ಅಂತ ಕಾರ್ತಿಕ್ ಹೇಳಿದಾಗ ಸ್ನೇಹ ನೆನಪಿಸ್ಕೊಂಡು ನಾನು ಏನ್ ಹೇಳಿದ್ದೆ ಅಂತ ಕೇಳಿದ್ಲು. ಸ್ನೇಹಳ ಮಾತ್ ಕೇಳಿ ಕಾರ್ತಿಕ್ ತಲೆ ಚಚ್ಕೊಂಡ. ಅರೆ, ನೀನು ಅಕ್ಷರ ಮೇಡಮ್ ಬಗ್ಗೆ ನಂಗೆ ಹೇಳಿದ್ಯಲ್ಲ, ಅವರಿಗೆ ಸಂಮೋಹನ ಮಾಡಲಾಗಿದೆ ಅಂತ, ಅದೆಲ್ಲ ನಿಜ ಅಂತ ಕಾರ್ತಿಕ್ ಹೇಳಿದಾಗ ಸ್ನೇಹಾಳ ಬಾಯಿಂದ ಏನೋ ಅನ್ನೋ ಶಬ್ದ ಹೊರಗಡೆ ಬಂತು. ಹೌದು, ಮತ್ತೆ ಈ ವಿಷಯನ ನಾನು ಪೂರ್ತಿಯಾಗಿ ಕನ್ಫರ್ಮ್ ಮಾಡ್ಕೊಂಡೆ ನಿನಗೆ ಹೇಳ್ತಿದ್ದೀನಿ. ಇವತ್ತು ಅಕ್ಷರ ಮೇಡಮ್ಗೆ ಟ್ರೀಟ್ಮೆಂಟ್ ಕೂಡ ಆಗಿದೆ, ಆದ್ರೆ ಅವರು ಎಷ್ಟು ಸರಿ ಹೋಗಿದ್ದಾರೆ ಅಂತ ನನಗೆ ಗೊತ್ತಿಲ್ಲ ಅಂತ ಹೇಳ್ದ ಅವನು. ಈ ಎಲ್ಲವನ್ನ ಕೇಳಿ ಸ್ನೇಹಾಳ ಕಣ್ಣುಗಳು ತೇವವಾದ್ವು. ಅವಳ ಪ್ರೀತಿಯ ಫ್ರೆಂಡ್ಗೆ ಇದೆಲ್ಲ ಏನಾಯ್ತು ಅಂತ. ಏನಾಯ್ತು, ಯಾಕೆ ಸುಮ್ನಾದೆ ಅಂತ ಕಾರ್ತಿಕ್ ಪ್ರೀತಿಯಿಂದ ಕೇಳ್ದ. ಆದ್ರೆ ಈ ಬಾರಿ ಸ್ನೇಹ ತುಂಬಾ ಜೋರಾಗಿ ಕೂಗ್ತಾ, ಇದೆಲ್ಲ ನಿಮ್ಮ ಆ ರುದ್ರನಿಂದ ಆಗಿದೆ. ಅವನು ಅಕ್ಷರ ಜೀವನಕ್ಕೆ ಬಂದಿರದೆ ಇದ್ದಿದ್ರೆ ಅವಳಿಗೆ ಇಷ್ಟು ದೊಡ್ಡ ಸಮಸ್ಯೆನೇ ಬರ್ತಾ ಇರ್ಲಿಲ್ಲ. ಅವನು ಅವಳ ಜೀವನಕ್ಕೆ ಬಂದಾಗ್ನಿಂದ ಅವಳ ಜೊತೆಗೆ ಏನಾದ್ರೂ ಒಂದು ಕೆಟ್ಟದ್ದೇ ಆಗ್ತಿದೆ. ಈಗ ನೋಡು, ಅವನಿಂದಾಗಿ ಅವಳು ಎಂತಹ ದೊಡ್ಡ ತೊಂದರೆಯಲ್ಲಿ ಸಿಕ್ಕಿದಾಳೆ. ಇಷ್ಟೇ ಅಲ್ಲ, ಇದಕ್ಕೆ ನಾನು ಕೂಡ ಬಲಿಯಾಗಿದ್ದೀನಿ. ನಿನ್ನ ಆ ರುದ್ರನಿಂದಾಗಿಯೇ ಆ ಮೂರ್ಖ ಅರ್ಜುನ್ ಅನ್ನೋ ಉಪದ್ರವ ನನ್ನ ಜೀವನಕ್ಕೆ ಬಂತು ಅಂದ್ಲು ಸ್ನೇಹ. ಅವಳ ಮಾತನ್ನ ಕೇಳಿ, ಅರೆ ನೀನ್ ಎಂಥ ಮಾತುಗಳನ್ನ ಆಡ್ತಿದ್ಯಾ ನನ್ನ ಬಾಸ್ ಬಗ್ಗೆ, ಅವ್ರ ಬಗ್ಗೆ ಮಾತಾಡೋಕೆ ನಿನಗೆಷ್ಟು ಧೈರ್ಯ ಅಂತ ಕೇಳ್ದ ಕಾರ್ತಿಕ್. ಧೈರ್ಯ? ನನ್ನಲ್ಲಿ ತುಂಬಾ ಧೈರ್ಯ ಇದೆ. ಆ ರುದ್ರನಿಗೆ ಹೋಗಿ ಒಂದ್ ಏಟ್ ಕೂಡ ಹೊಡಿಬಲ್ಲೆ, ಅಷ್ಟು ಧೈರ್ಯ ಇದೆ ನನಗೆ. ನನ್ ಧೈರ್ಯದ ಬಗ್ಗೆ ನೀನ್ ಮಾತಾಡದೆ ಇರೋದೇ ಒಳ್ಳೇದು ಅಂತ ಸ್ನೇಹ ತನ್ನನ್ನು ತಾನು ಹೊಗಳುಕೊಂಡು ಹೇಳಿದ್ಲು. ನೀನ್ ನಿಜವಾಗ್ಲೂ ಅದನ್ ಮಾಡ್ತೀಯಾ? ಕಾರ್ತಿಕ್ ತನ್ನ ಒಂದು ಹುಬ್ಬನ್ನ ಮೇಲೆತ್ತಿ ಕೇಳ್ದ. ಏನು, ನನ್ ಮೇಲೆ ನಿನಗೆ ಅನುಮಾನನಾ? ನಾನು ಅದನ್ನ ಮಾಡೋದಿಲ್ಲ ಅಂತನಾ? ಹಾಗಾದ್ರೆ ಸರಿ, ನಾನು ಅವನಿಗೆ ನಿನ್ನ ಎದ್ರಲ್ಲೇ ಏಟ್ ಹೊಡಿತೀನಿ ಅಂತ ಸ್ನೇಹ ಹೇಳ್ದಾಗ ಕಾರ್ತಿಕ್ ನಗೋಕೆ ಶುರು ಮಾಡ್ದ.
ನೀನ್ ಯಾಕೆ ನಗ್ತಿದ್ಯಾ? ನಾನು ರುದ್ರಂಗೆ ಹೊಡೆಯಲ್ಲ ಅಂತ ನಿನ್ನ ಅನುಮಾನನಾ? ಹಾಗಾದ್ರೆ ಸರಿ, ನಾನು ಅವನಿಗೆ ನಿನ್ನೆದ್ರಲ್ಲೇ ಹೊಡಿತೀನಿ ಅಂತ ಸ್ನೇಹ ಹೇಳ್ದಾಗ ಕಾರ್ತಿಕ್, ನಿಜವಾಗ್ಲೂ ಸರಿ, ಆದ್ರೆ ನೀನು ಅವರನ್ನ ಮುಟ್ಟೋಕೆ ಕೂಡ ಸಾಧ್ಯ ಆಗುತ್ತೋ ಇಲ್ವೋ ಅಂತ ನಾನು ನೋಡ್ತೀನಿ ಅಂದ. ಸರಿ, ಇದು ನನ್ನ ಪ್ರಾಮಿಸ್ ನಿನಗೆ ಅಂತ ಸ್ನೇಹ ಕಾನ್ಫಿಡೆಂಟ್ ಆಗಿ ಹೇಳಿದ್ಲು. ಕಾರ್ತಿಕ್ ಕೂಡ ಓಕೆ ಅಂತ ಹೇಳ್ದ. ನಂತರ ಸ್ನೇಹ, ಸರಿ ಈಗ ನಾನು ಫೋನ್ ಇಡ್ತೀನಿ, ನನಗೆ ತನುಗೆ ಇದನ್ನೆಲ್ಲ ಹೇಳಬೇಕು, ಬಾಯ್, ಗುಡ್ ನೈಟ್ ಅಂತ ಹೇಳಿ ತಕ್ಷಣ ಫೋನ್ ಕಟ್ ಮಾಡಿದ್ಲು. ಆದ್ರೆ ಕಾರ್ತಿಕ್ ಇನ್ನು ತನ್ನ ಕೈಯಲ್ಲಿ ಫೋನ್ ಹಿಡ್ಕೊಂಡಿದ್ದ. ಮೊದ್ಲು ಅವನು ಫೋನನ್ನ ನೋಡ್ದ, ನಂತರ ತನ್ನ ಕೆನ್ನೆಯನ್ನ ಮುಟ್ಕೊಂಡ. ನಂತರ ಅವನ ಮುಖದ ಮೇಲೆ ಒಂದು ನಗು ಬಂತು. ಇತ್ತ ಅರ್ಜುನ್, ಇದೆಲ್ಲ ಹೇಗಾಯ್ತು? ನೀನು ಒಂದೇ ರಾತ್ರಿಯಲ್ಲಿ ದಿವಾಳಿ ಆಗೋಕೆ ಹೇಗ್ ಸಾಧ್ಯ ಅಂತ ಡಿಪಿ ತನ್ನ ಎದುರು ಕುಳಿತಿದ್ದ ಅರ್ಜುನನ್ನ ಕೇಳ್ದ. ಅಂಕಲ್, ಏನೇ ಆಗ್ಲಿ ಇದು ರುದ್ರನ್ ಕೆಲ್ಸ ಅಂತ ನನಗನ್ಸುತ್ತೆ. ಈ ಬಾರಿ ನಾನು ಅವನನ್ನ ಬಿಡೋದಿಲ್ಲ, ಅವನ ಮೇಲೆ ನಾನು ಸೇಡು ತೀರಿಸ್ಕೊಳ್ತೀನಿ. ಅರ್ಜುನ್ ಎಂಬ ವ್ಯಕ್ತಿ ಈ ಜಗತ್ನಲ್ಲಿ ಇದಾನೆ ಅಂತ ಅವನು ನೆನಪಿನಲ್ಲಿ ಇಟ್ಕೊಳ್ಳೋ ಹಾಗೆ ಸೇಡ್ ತೀರಿಸ್ಕೊಳ್ತೀನಿ ಅಂದ. ನೀನು ಆ ಹುಡುಗಿಯಿಂದ ಏನಾದ್ರೂ ಮಾಹಿತಿ ಪಡ್ಕೊಂಡಿದ್ಯಾ? ಅವಳು ನಿನಗೆ ಏನಾದ್ರೂ ಸುಳಿವು ಕೊಟ್ಲಾ ಅಂತ ಕೇಳ್ದ ಡಿಪಿ. ಇಲ್ಲ, ಅವಳು ನನ್ಗೆ ಇಲ್ಲಿವರೆಗೆ ಯಾವುದೇ ಸುಳಿವು ಕೊಟ್ಟಿಲ್ಲ. ನನಗನ್ಸುತ್ತೆ ಅವಳು ಅಂತರ ರೂಪದಲ್ಲಿ ಇದ್ರೂ ಆ ರುದ್ರನ ಕಡೆಗೆ ಇದ್ದಾಳೆ. ಅವನನ್ನ ನೋಡಿದ ತಕ್ಷಣ ಎಲ್ಲವನ್ನ ಮರೆತ್ಬಿಡ್ತಾಳೆ. ಅವಳು ನಮ್ಮ ಕೆಲ್ಸಕ್ಕೆ ಬರ್ತಾಳೋ ಇಲ್ವೋ ಗೊತ್ತಿಲ್ಲ ಅಂತ ಅರ್ಜುನ್ ಹೇಳ್ದಾಗ ಆಗ ಡಿಪಿ ಹೇಳ್ದ, ನನ್ಗನ್ಸುತ್ತೆ ನಾವು ಆ ಹುಡ್ಗಿನೇ ನಂಬ್ಕೊಂಡ್ ಕೂರ್ಬಾರ್ದು, ನಾವು ಕೂಡ ನಮ್ಮದೇ ಆದ ಪ್ಲಾನ್ಸ್ಗಳನ್ನ ಮಾಡ್ಬೇಕು. ಮತ್ತೆ ಏನಾಯ್ತೋ ಅದನ್ನೆಲ್ಲ ನೀನು ಹೆಚ್ಚು ಗಂಭೀರವಾಗಿ ತಗೋಬೇಡ. ನೋಡು, ನನ್ಗೆ ಮುಂದೆ ಹಿಂದೆ ಯಾರೂ ಇಲ್ಲ ಈಗ. ಹಾಗಾಗಿ ನನ್ನ ಎಲ್ಲ ಆಸ್ತಿಯನ್ನ ನಾನು ನಿನ್ನ ಹೆಸರಿಗೆ ಮಾಡೋಕೆ ರೆಡಿ ಇದ್ದೀನಿ. ನೀನು ಇನ್ಮುಂದೆ ನನ್ನ ಕಂಪ್ನಿಲೇ ಕೆಲಸ ಮಾಡು ಅಂತ ಡಿಪಿ ಹೇಳ್ದಾಗ ಅರ್ಜುನ್ ತಕ್ಷಣವೇ, ಇಲ್ಲ ಅಂಕಲ್, ಈ ಬಾರಿ ನೀವು ಸ್ವಲ್ಪ ಜಾಸ್ತಿ ಅಂತ ಹೇಳ್ದ ಅರ್ಜುನ್. ಅವನಿಗಿಷ್ಟು ಮಾತ್ರ ಹೇಳೋಕ್ ಸಾಧ್ಯ ಆಯ್ತು. ಅಷ್ಟರಲ್ಲಿ ಡಿಪಿ ಅರ್ಜುನ್ ಮಾತನ್ನ ಅರ್ಧಕ್ಕೆ ತಡೆದು, ಇಲ್ಲ, ಏನೂ ಇಲ್ಲ, ನೀನು ಕೂಡ ನನ್ನ ಮಗನಂತೆಯೇ. ನನ್ನ ಮಕ್ಕಳು ಹೋದ್ಮೇಲೆ ನೀನು ಯಾವಾಗ್ಲೂ ನನ್ನ ಜೊತೆಗೆ ನಿಂತಿದೀಯ, ಅದ್ರಿಂದ ಈ ಬಾರಿ ನೀನು ಬೇಡ ಅನ್ಬಾರ್ದು ಅಂತ ಹೇಳಿದ್ರು. ಇತ್ತ ಮಾರನೇ ದಿನ ಕಾರ್ತಿಕ್ ಫೋನ್ಗೆ ಸ್ನೇಹ ಫೋನ್ ಬಂತು. ಕಾರ್ತಿಕ್ ಒಂದ್ಸಲ ತನ್ನ ಎದುರು ಕೂತಿದ್ದ ರುದ್ರನನ್ನ ನೋಡಿ ನಂತರ ಭಯಪಡ್ತಾ, ಬಾಸ್, ಇಂಪಾರ್ಟೆಂಟ್ ಕಾಲ್ ಇದೆ ಅಂದ. ರುದ್ರ ಫೈಲ್ ನೋಡ್ತಾ ಕೈ ಸನ್ನೆಯಿಂದ ಅಲ್ಲಿಂದ ಹೋಗೋಕೆ ಸೂಚಿಸ್ದ. ಆಗ ಕಾರ್ತಿಕ್ ತಡ ಮಾಡದೆ ಹೊರಗಡೆ ಬಂದ. ಕಾರ್ತಿಕ್ ಹಲೋ ಅಂತ ಅಂತಿದ್ದಂತೆಯೇ ಸ್ನೇಹ, ಯಾರಾದ್ರೂ ಫೋನ್ ರಿಸೀವ್ ಮಾಡೋಕೆ ಇಷ್ಟೊಂದು ಟೈಮ್ ತಗೊಳ್ತಾರಾ ಅಂದ್ಲು. ಅರೆ, ನನ್ ಬಾಸ್ ಹತ್ರ ಇದ್ದೆ ಅಂತ ಕಾರ್ತಿಕ್ ಹೇಳಿದ ತಕ್ಷಣ ಮತ್ತೆ, ಅರೆ ನಿನ್ ಬಾಸ್ ಯಾಕೆ ಸತ್ ಹೋಗಲ್ಲ ಅಂತ ಕೇಳಿದ್ಲು.
ಒಳ್ಳೆ ಮಾತಾಡು, ಬಾಸ್ಗೆ ಏನಾದ್ರೂ ಆದ್ರೆ ನನ್ ಗತಿ ಏನು ಎಂದ ಕಾರ್ತಿಕ್. ನೀನು ಚಿಂತೆ ಮಾಡ್ಬೇಡ, ಅವನ್ ಸತ್ ಮೇಲೆ ನಾನು ನಿನಗೆ ಯಾವ್ದಾದ್ರೂ ಒಳ್ಳೆ ರೆಸ್ಟೋರೆಂಟ್ನಲ್ಲಿ ಕೆಲಸ ಕೊಡಿಸ್ತೀನಿ, ಅಷ್ಟು ಪವರ್ ಇದೆ ನನಗೆ ಅಂತ ಸ್ನೇಹ ಹೇಳಿದಾಗ ಕಾರ್ತಿಕ್ ತಾನು ರೆಸ್ಟೋರೆಂಟ್ನಲ್ಲಿ ಕೆಲಸ ಮಾಡ್ತಿರೋದನ್ನ ಕಲ್ಪಿಸ್ಕೊಳ್ಳೋಕೆ ಶುರು ಮಾಡ್ದ. ಅವನ ಕೈಯಲ್ಲಿ ಈಗ ರುದ್ರನ ಫೈಲ್ಗಳ ಬದಲಿಗೆ ಒಂದು ಟೀ ಟ್ರೇ ಇತ್ತು. ಕಾರ್ತಿಕ್ ತಲೆ ಅಲ್ಲಾಡ್ಸಿ, ನಿನ್ನ ಸಹಾಯಕ್ಕೆ ನನ್ನ ಧನ್ಯವಾದ, ಆದ್ರೆ ನನಗೆ ನಿನ್ನ ಜಾಬ್ ಆಫರ್ನ ಅಗತ್ಯ ಇಲ್ಲ ಅಂದ. ನೀನ್ ಚಿಂತೆ ಮಾಡ್ಬೇಡ, ನಿಂಗೆ ಸಂಬಳದ ಚಿಂತೆ ಇದ್ರೆ ಆ ರುದ್ರ ಕೊಡೋ ಸಂಬಳಕ್ಕಿಂತ ಹೆಚ್ಚೆ ನಾನು ಕೊಡಿಸ್ತೀನಿ ಅಂತ ಸ್ನೇಹ ಹೇಳಿದ್ಲು. ಸರ್ ನನಗೆ ಲಕ್ಷಗಳಲ್ಲಿ ಸಂಬಳ ಕೊಡ್ತಾರೆ, ನಾನು ಕೆಲಸ ಚೆನ್ನಾಗಿ ಮಾಡಿದಾಗ ಅದು ಹಲವು ಪಟ್ಟು ಹೆಚ್ಚಾಗುತ್ತೆ, ನೀನು ಕೊಡಿಸ್ಬಲ್ಲೆಯಾ ನನಗಷ್ಟೊಂದು ಸಂಬಳ ಅಂತ ಕಾರ್ತಿಕ್ ಹೇಳಿದಾಗ ಸ್ನೇಹ ಕಣ್ಣು ಅಗಲ ಮಾಡಿ, ಏನು ನೀನ್ ನಿಜವಾಗ್ಲೂ ಒಂದ್ ತಿಂಗಳಿಗೆ ಅಷ್ಟೊಂದು ಹಣ ಗಳಿಸ್ತೀಯಾ ಅಂತ ಕೇಳಿದ್ಲು. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆಗಳನ್ನ ಕೇಳ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.